ಮೊದಲನೆಯ ಪ್ರಶ್ನೆ.
ಕೆಳಗಿನವುಗಳಲ್ಲಿ ಜಡವಸ್ತು ಯಾವುದು? ಎ ಪ್ರಾಣಿ, ಬಿ ಸಸ್ಯ, ಸಿ ಕಲ್ಲು, ಡಿ ಹೂವು.
ಸರಿಯಾದ ಉತ್ತರ ಸಿ ಕಲ್ಲು.
ಎರಡು. ಯಾವ ಅನಿಲವನ್ನು ಪ್ರಾಣವಾಯು ಎನ್ನುತ್ತಾರೆ? A carbon dioxide, B nitrogen, C ಆಮ್ಲಜನಕ, ಡಿ ಹೀಲಿಯಂ.
ಸರಿಯಾದ ಉತ್ತರ ಸಿ ಆಮ್ಲಜನಕ.
ಮೂರು. ಸೌರಮಂಡಲದ ಕೇಂದ್ರ ಯಾವುದು? ಎ ಚಂದ್ರ, ಬಿ ಭೂಮಿ, ಸಿ ಸೂರ್ಯ, ಡಿ ಬುಧ.
ಸರಿಯಾದ ಉತ್ತರ ಸಿ ಸೂರ್ಯ.
ನಾಲ್ಕು. ಮಾನವನಲ್ಲಿ ರಕ್ತವನ್ನು ಶೋಧಿಸುವ ಅಂಗ ಯಾವುದು? ಎ ಹೃದಯ, ಬಿ ಶ್ವಾಸಕೋಶ, ಸಿ ಕಿಡ್ನಿ, ಡಿ ಯಕೃತ್.
ಸರಿಯಾದ ಉತ್ತರ ಸಿ ಕಿಡ್ನಿ.
ಐದು. ಸಸ್ಯ ಹಸಿರು ಬಣ್ಣಕ್ಕಾಗಿ ಕಾರಣವಾದ ರಸಾಯನ ಯಾವುದು? A haemoglobin, B chlorophyll, C cortisol, D protein.
ಸರಿಯಾದ ಉತ್ತರ ಬಿ ಕ್ಲೋರೋಫಿಲ್.
ಕೆಳಗಿನವುಗಳಲ್ಲಿ ಉತ್ತಮ ತಾಪವಾಹಕ ಯಾವುದು? ಎ ಪ್ಲಾಸ್ಟಿಕ್, ಬಿ ಮರ, ಸಿ ರಬ್ಬರ್, ಡಿ ತಾಮ್ರ.
ಸರಿಯಾದ ಉತ್ತರ ಡಿ ತಾಮ್ರ.
ಏಳು. ನೀರಿನ ರಾಸಾಯನಿಕ ಸೂತ್ರ ಯಾವುದು? A C O two, B H two O, C O two, D N two.
ಸರಿಯಾದ ಉತ್ತರ ಬಿ ಹೆಚ್ ಟು ಓ.
ಎಂಟು. ಶಬ್ದವು ಯಾವ ಮಾಧ್ಯಮದಲ್ಲಿ ಅತಿ ವೇಗವಾಗಿ ಪ್ರಯಾಣಿಸುತ್ತದೆ? ಎ ಗಾಳಿ, ಬಿ ನೀರು, ಸಿ ಉಕ್ಕು, ಡಿ ಖಾಲಿ ಜಾಗ.
ಸರಿಯಾದ ಉತ್ತರ ಸಿ ಉಕ್ಕು. ಒಂಬತ್ತು. ಮಾನವನ ದೇಹದ ನಿಯಂತ್ರಣ ಕೇಂದ್ರ ಯಾವುದು? ಎ ಶ್ವಾಸಕೋಶ, ಬಿ ಮೂಳೆ, ಸಿ ಮೆದುಳು, ಡಿ ಹೃದಯ. ಸರಿಯಾದ ಉತ್ತರ ಸಿ ಮೆದುಳು.
ಹತ್ತು. ಸಸ್ಯಗಳು ಬೆಳಕಿನ ಸಾನ್ನಿಧ್ಯದಲ್ಲಿ ಆಹಾರ ತಯಾರಿಸುವ ಪ್ರಕ್ರಿಯೆ ಯಾವುದು? ಎ ಶ್ವಸನ, ಬಿ ಜೀರ್ಣ, ಸಿ ಪ್ರಕಾಶ ಸಂಶ್ಲೇಷಣೆ, ಡಿ ವಿಭಜನೆ.
ಸರಿಯಾದ ಉತ್ತರ ಸಿ ಪ್ರಕಾಶ ಸಂಶ್ಲೇಷಣೆ.
ಹನ್ನೊಂದು. ವಿದ್ಯುತ್ ದಾರದ ಮಾಪಕ ಯಾವುದು? A volt meter, B ammeter, C ohm meter, D ತಾಪಮಾಪಕ.
ಸರಿಯಾದ ಉತ್ತರ ಬಿ ಅಮೀಟರ್.
ಹನ್ನೆರಡು. ತೇಲುವುದು ಮುಳುಗುವುದು ಯಾವ ತತ್ವಕ್ಕೆ ಸಂಬಂಧಿಸಿದೆ? ಎ ಗುರುತ್ವ, ಬಿ ಆರ್ಕಿಮಿಡೀಸ್ ತತ್ವ, ಸಿ ನ್ಯೂಟನ್ ನಿಯಮ, ಡಿ ಸಾಂದ್ರತೆ. ಸರಿಯಾದ ಉತ್ತರ ಬಿ ಆರ್ಕಿಮಿಡೀಸ್ ತತ್ವ. ಕೆಳಗಿನವುಗಳಲ್ಲಿ ಅನವೀಕರಿಸಲ್ಪಡುವ ಇಂಧನ ಯಾವುದು? ಎ ಗಾಳಿ, ಬಿ ಸೌರಶಕ್ತಿ, ಸಿ ಪೆಟ್ರೋಲಿಯಂ, ಡಿ ಜಲಶಕ್ತಿ. ಸರಿಯಾದ ಉತ್ತರ ಸಿ ಪೆಟ್ರೋಲಿಯಂ. ಹದಿನಾಲ್ಕನೇ ಪ್ರಶ್ನೆ, ಡಿಎನ್ಎ ಇರುವ ಸ್ಥಳ ಯಾವುದು? A cytoplasm, B nucleus, C cell wall, D ribosome.
ಸರಿಯಾದ ಉತ್ತರ ಬಿ ನ್ಯೂಕ್ಲಿಯಸ್.
ಹದಿನೈದು. ಭೂಮಿಯ ಮೇಲೆ ಋತು ಬದಲಾವಣೆಗೆ ಮುಖ್ಯ ಕಾರಣ ಬ್ಲ್ಯಾಂಕ್. ಎ ಚಂದ್ರನ ಆಕರ್ಷಣೆ, ಬಿ ಭೂಮಿಯ ತಿರುಗುಮುಖ, ಸಿ ಭೂಮಿ ಸೂರ್ಯ ದೂರ, ಡಿ ಜಲವಾಯು.
ಸರಿಯಾದ ಉತ್ತರ ಬಿ ಭೂಮಿಯ ತಿರುಗುಮುಖ. ಹದಿನಾರು. ಶಬ್ದದ ಪ್ರಮಾಣದ ಏಕಮಾನ ಯಾವುದು? A watt, B hertz, C decibel, D kilopascal. ಸರಿಯಾದ ಉತ್ತರ ಸಿ ಡೆಸಿಬಲ್. ಹದಿನೇಳು. ಓ ತ್ರೀ ಅಣುವನ್ನು ಏನು ಎನ್ನುತ್ತಾರೆ? ಎ ಆಮ್ಲಜನಕ, B ozone, C nitrate, D sulphide. ಸರಿಯಾದ ಉತ್ತರ ಬಿ ಓಝೋನ್.
ಹದಿನೆಂಟನೇ ಪ್ರಶ್ನೆ. ಜ್ವರ ಬರುತ್ತಿರುವಾಗ ದೇಹದಲ್ಲಿ ಹೆಚ್ಚಾಗುವ ತಾಪಮಾನವನ್ನು ಏನೆಂದು ಕರೆಯುತ್ತಾರೆ? A hypotension, B hypertension, C ಜ್ವರ ಅಥವಾ ಫೀವರ್, ಡಿ ಉಷ್ಣಾಂಶ.
ಸರಿಯಾದ ಉತ್ತರ ಸಿ ಜ್ವರ ಅಂದ್ರೆ ಫೀವರ್. ಹತ್ತೊಂಬತ್ತು. ಜಲಚಕ್ರದಲ್ಲಿ ಸೇರದ ಹಂತ ಯಾವುದು? ಎ ಆವಲನ, ಬಿ ಸಂಕುಲನ, ಸಿ ಮಳೆಯಾಗುವುದು, ಡಿ ಪರಾಗ ಸಂಯೋಜನೆ. ಸರಿಯಾದ ಉತ್ತರ ಡಿ ಪರಾಗ ಸಂಯೋಜನೆ. ಇಪ್ಪತ್ತು. ಮೊಟ್ಟೆಯಿಂದ ಸಸಿಗಳು ಬೆಳೆಯುವ ಸಸ್ಯಗಳು? ಎ ಬೀಜ ಸಸ್ಯಗಳು, ಬಿ ಧಾನ್ಯ ಸಸ್ಯಗಳು, ಸಿ ಫಲಸಸ್ಯಗಳು, ಡಿ ರೆಂಬೆ ಸಸ್ಯಗಳು. ಸರಿಯಾದ ಉತ್ತರ ಎ ಬೀಜ ಸಸ್ಯಗಳು.
ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಹಂಚಿಕೊಳ್ಳಿ. ಧನ್ಯವಾದಗಳು.